ಹರಿ ಓಂ ಹರಿ ಓಂ ಹರಿ ಓಂ. ಭವಂ ಬೂಧಿಂ ತರ್ತುಂ ಪರಮಪದಮಾಪ್ತುಂ ಚ ಮನಸಾ ಜಯಂ ತೃಷ್ಣಾಯಾಯೋಭಿಲಷತಿ ಸುಖೇನೈವ ಮನುಜ ಸುಖೇಯಂ ಚಿತ್ತಂ ಸೋನವರತಮನಾದಿತ್ಯ ವಿಷಯಾಣು ವಿಷಯಾಣು ಯದಾ ದಾತುಂ ಸುರರಿಗರಪದಾಂಬುಜೇಷು ಪ್ರೀತಯೇ.
ಒಂದು ನಿಮಿಷ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ ವಂದೇ ಭಗವಂತೋ ಪುನಃ ಪುನಃ. ಈಶ್ವರೋ ಗುರುರಾತ್ರೇತಿ ಮೋಕ್ಷಿ ವೇದ ವಿಭಾಗಿನಿ ವ್ಯೋಮವದ್ಯಾಪ್ತ ದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಹೇಳಿ ಮಕ್ಕಳೇ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಹೇಳಿ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ರಕ್ಷ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ಪಾಹಿ ಮಾಂ. ಬ್ರಹ್ಮ ಮುರಾರಿ ಸುರ.
ಸಾಕು ಸಾಕು, ಅವೆಲ್ಲ ಆಡಲ್ಲ. ಹಾಂ, ಸ್ವಾಮೀಜಿಯವರು ಒಂದು ಚಿಕ್ಕ ಭಜನೆ ಮಾಡಿಸಿದ್ರು. ಅವರಿಗೆ ನಿಮ್ಮೆಲ್ಲರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸೋಣ, ಅಭಿನಂದನೆ ಅರ್ಪಿಸೋಣ. ನಿಮ್ಮನ್ನು ನಿಮ್ಮನ್ನು ಕರೆದುಕೊಂಡು ನಿಮ್ಮನ್ನು ಕರೆದುಕೊಂಡು ಬಂದಿರುವಂಥ ತ್ಯಾಗರಾಜ್ ಅವರು, ಅವರ ಹೆಸರು ಸರ್ ಚಿನ್ನಮುತ್ತವರು, ಮೇಡಮ್ ಪುಟ್ಟಮಣಿಯವರು ಮತ್ತು ಪಾರ್ವತ ಪಾರ್ವತಿ ಅವರು, ಇವರೆಲ್ಲರೂ ನಿಮ್ಮನ್ನು ನಾಲ್ಕು ಜನ, ಏ ನೋಡಿ, ನಾಲ್ಕು ಜನ ನಿಮ್ಗೆ ಕಾಳಜಿಪೂರ್ವಕವಾಗಿ ನಿಮಗೆ ಕರ್ಕೊಂಡು ಬಂದಿದ್ದಾರೆ. ನಿಮಗೆ ಕಳಿಸಿಕೊಡ್ಲಿಕ್ಕೆ ಪ್ರೇರಣೆ ಕೊಟ್ಟಂಥ ಪ್ರಿನ್ಸಿಪಾಲ್ ಸಾರು ಮತ್ತು ನೀವು ಕೂಡ ಮುಂಜಾನೆಯಿಂದ ಇವತ್ತು ಆಶ್ರಮಕ್ಕೆ ಬರಬೇಕು ಅಂತ ತಿಳ್ಕೊಂಡು ಭಾಳ ಕುತೂಹಲದಿಂದ ಎಲ್ಲ ಸ್ವಚ್ಛ ಆಗಿ ಒಳ್ಳೆಯ ವೇಷ ಬಟ್ಟೆಗಳನ್ನು ಹಾಕ್ಕೊಂಡು ಭಕ್ತಿಯಿಂದ ಬಂದಂಥ ನಿಮಗೂ, ಕರೆದುಕೊಂಡು ಬಂದಂಥ ಶಿಕ್ಷಕರಿಗೂ, ಪ್ರೇರಣೆ ಕೊಟ್ಟಂಥ ಪ್ರಿನ್ಸಿಪಾಲ್ ಸರ್ಗೂ ಎಲ್ಲರಿಗೂ ಅಭಿನಂದನೆಗಳು. ಸ್ಟಾಪ್ ಮಾಡಿ. ಹಾಂ, ಈಗ.